ತುಂಬ ದಿನ ನಮಗೆ ಫುಲ್ ಟೆನ್ಷನಲ್ಲಿ ಇದ್ವಿ ನಾವು, ಅದು ಕೆಲಸ ಇದು ಕೆಲಸ. ಇವತ್ತೊಂದು ಸ್ವಲ್ಪ ಎಲ್ಲದ್ರೆಲ್ಲ ಹೋಗಿ ಬರೋಣ, ತಿರುಗಾಡಿ ಬರೋಣ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಏನಪ್ಪ ಇವರು ಹೊರಗಡೆ ತೋರಿಸ್ತಾ ಇದ್ದಾರೆ ಅಂತ ಎಣಿಸ್ಬೇಡಿ. ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕಿತ್ತು, ಅರ್ಜೆಂಟಲ್ಲಿ ಹೊರಟು ಹೋಗಿದ್ವಿ. ಹಾಗೆ ಏನು ಕೂಡ ಬೆಳಿಗ್ಗೆ ನನಗೆ ಮಾತಾಡಲಿಕ್ಕೆ ಆಗಿರಲಿಲ್ಲ ನಿಮ್ಮ ಜೊತೆ. ಓಕೆ, ಇವತ್ತು ನಮ್ಮ ಭಂಡಾರ ಎಲ್ಲ ಇಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಕೂತಿದೆ. ಈ ಮನೆಯಲ್ಲಿ ಇಲ್ಲಿ ಬಂದಿದ್ದೀವಿ ಇವತ್ತು. ಅಂದ್ರೆ ಇಲ್ಲಿಂದ ಇವತ್ತು ಸ್ವಲ್ಪ ನಾವು ರಿಲ್ಯಾಕ್ಸ್ ಮಾಡೋಣ ಅಂತೇಳಿ. ತುಂಬ ದಿನ ನಮಗೆ ಫುಲ್ ಟೆನ್ಷನ್ ಅಲ್ಲಿ ಇದ್ವಿ ನಾವು, ಅದು ಕೆಲಸ ಇದು ಕೆಲಸ, ಅದು ಇದು, ಅವರಲ್ಲಿ ಇರೋದು ಇವರಲ್ಲಿ ಇರೋದು, ಹಾಗೆ ಹೀಗೆ ಅಂತ ಹೇಳಿ. ಅದಕ್ಕೆ
ನಾವು ಉಪವಾಸದಲ್ಲಿ ಇರುವುದು.
ಹೌದಾ?
ಹೌದು ಹೌದು.
ಅದಕ್ಕೆ ನಾವು ಎಣಿಸಿದ್ವಿ ಇವತ್ತೊಂದು ಸ್ವಲ್ಪ ಎಲ್ಲದ್ರೆಲ್ಲ ಹೋಗಿ ಬರೋಣ, ತಿರುಗಾಡಿ ಬರೋಣ, ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳಿ. ಎಲ್ಲಿಯಾದ್ರೂ ಕರ್ಕೊಂಡು ಹೋಗೋದು.
ಖುಷಿ ಆಯ್ತು. ಇವತ್ತು ಮಧ್ಯಾಹ್ನ ಬಂದಿದ್ದಾರೆ ಗುಂಡು ಎಲ್ಲ, ಒಂದು ಫಂಕ್ಷನ್ ಹೋಗಿ ಬಂದ್ವಿ. ಮತ್ತೆ ಚಂದ ಪಟ್ಟಂಗ ಹೊಡೆದು ಮಲಗಿದ್ವಿ ಎಲ್ರು.
ಹೌದು.
ಯಾವ ಫಂಕ್ಷನ್?
ಮಂಗಳೂರಲ್ಲಿ ತುಂಬಾ ಸೆಕೆ ಮಾರ್ರೆ. ಹಾಗೆ ಎಲ್ಲಾದ್ರೂ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ. ಈಗ ನಮ್ಮ ಮನೆ ನೋಡಿ ಗೋಡೌನ್ ಆಗಿದೆ, ಗೋಡೌನ್ ಅಲ್ಲಿ ಇದ್ದಂಗೆ ಆಗಿದೆ. ನಾವೆಲ್ಲರೂ ತುಂಬಾ ಇದಾಗಿದೆ. ಅಂದ್ರೆ ಅರ್ಧ ಇಲ್ಲಿ ಸಾಮಾನು, ಅರ್ಧ ಅಲ್ಲಿ ಸಾಮಾನು, ಮತ್ತೆ ಇನ್ನು ಖಾಲಿ ಮಾಡ್ಬೇಕು, ಮತ್ತೆ ಯಾಕೆ ಜೋಡಿಸಿ ಇಡುದು ಅಂತ ಎಲ್ಲ ಎಲ್ಲ ಅಲ್ಲಲ್ಲಿ ಇಟ್ಟಿದ್ದಾರೆ ಎಲ್ಲವನ್ನು. ಓಕೆ, ಎಲ್ಲರೂ ಹೊರಡಿ. 6 ಗಂಟೆಗೆ ನಿಮ್ಗೆ ಅನ್ನ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಹೌದಾ? 6, 6:10.
ಏ ಹೊರಡಿ ಹಾಗಾದ್ರೆ, ಲೇಟ್ ಆಯ್ತು. ಲೇಟ್ ಆಗ್ಲಿಲ್ವಾ? ಮತ್ತೆ ಸುಮ್ಮನಿದ್ದೀರಾ? ಓಕೆ, ಎಲ್ಲಿ ಹೋಗುದಂತ ಹೇಳಿ ಆಮೇಲೆ ತೋರಿಸ್ತೀನಿ. ಡ್ಯಾನ್ ಡ್ಯಾನ್. ಓಕೆ, ಇವಾಗ ನಾವು ಹೊರಟಿದ್ದೀವಿ ಎಲ್ಲರೂ. ನೋಡಿ, ಫುಲ್ ಸಂತಾನನೇ ಇದೆ ನಮ್ದು ಇಲ್ಲಿ ಹಿಂದ್ಗಡೆ. ಅವರೆಲ್ಲಿದ್ದಾರೆ ಇಬ್ರು? ಹಾ.
ಇದ್ದಾರೆ.
ಎಲ್ಲಿ ಹೋಗುದಮ್ಮ ನಾವು?
ಗೊತ್ತಿಲ್ಲ.
ನೀವು ಹೇಳಿದ್ರೆ ಹೋಗ್ಬೋದು, ಹೇಳಲೇ ಇಲ್ಲ ಗುಂಡು. ಹೊರಡಿ ಹೊರಡಿ ಅಂತ ಹೇಳಿದ್ದೀರಾ.
ಹೌದು.
ಅದು ಕೆಳಗೆ, ನೀವು ಕೆಳಗೆ ಇಳಿ, ನಾವು ಹೋಗ್ತೀವಿ.
ಸರ್ಪ್ರೈಸ್. ಈಗ ಸಂಜೆ ಅನ್ನುವಾಗ ಎಣ್ಣೆ ಕರ್ಕೊಂಡು ಹೋಗುದು ಹೆಚ್ಚಾಗಿ.
ರೆಸ್ಟೋರೆಂಟಿಗ?
ಹಾ.
ಓ,
ಅದು ಕೂಡ ನಿಮ್ಮ ಫೇವ್ರೆಟ್, ನಿಮ್ದು ಅಮ್ಮಂದೆಲ್ಲ.
ಎಲ್ಲಿ?
ಎಲ್ಲಿ ಹೋಗೋಣ ಬನ್ನಿ. ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ರೈಟ್ ಬೋಯ್.
ರೈಟ್ ಬಾಯ್.
Toddy Palace family restaurant.
ಓ,
ಓ, ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು.
ಹೋಗುವ ಮೀನು.
ಓಕೆ, ಇಡೀ ಫ್ಯಾಮಿಲಿ ತಗೊಂಡು ಈಗ ನಾವು ಬಂದಿದ್ದೀವಿ ಶೇಂದಿ ಪ್ಯಾಲೇಸಿಗೆ. ಇಲ್ಲಿ ನೋಡ್ಬೋದು, ಕೂಳೂರು ಹತ್ರ ಬರುತ್ತೆ ಇದು. ಹಾಗೂ ಇಲ್ಲಿ ನಿಮಗೆ ಪಾರ್ಕಿಂಗ್ ಕೂಡ ಫೆಸಿಲಿಟಿ ಇದೆ, ಚೆನ್ನಾಗಿದೆ. ಸ್ವಲ್ಪ ಒಳಗಡೆ ಇದು ಪ್ಲೇಸ್. ಹಾಗೂ ನಿಮ್ಮ ಫ್ಯಾಮಿಲಿಯೊಂದಿಗೆ ಎಲ್ಲ ಬರ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಒಳಗಡೆ ಇದ್ರದ್ದು. ಈಗ ಹೋಗೋಣ ಬನ್ನಿ. ಇಷ್ಟ ಆಯ್ತಾ ಬಂದಿದ್ದು?
ಹಾ, ಇಷ್ಟ ಆಯ್ತು, ಇಷ್ಟ ಆಯ್ತು.
ಇದು ಇಷ್ಟ ಅಮ್ಮನಿಗೆ ಮತ್ತು ತಿಮ್ಮಿಗೆಲ್ಲ ಕಲಿ ಅಂದರೆ ಇಷ್ಟ. ಅದಕ್ಕೆ ನಾವು ಇಲ್ಲಿಯೇ ಕರ್ಕೊಂಡು ಬಂದಿದ್ದು. ಇಲ್ಲಿ ನಮಗೆ ತುಂಬ ಅದೇ ಟಾಡಿ ಅಂದರೆ ತುಂಬ ಇಷ್ಟ.
ತುಂಬಾ ವೆರೈಟಿ ಟಾಡಿ ಇರ್ತದಲ್ಲ ಇಲ್ಲಿ.
ಸುಮಾರು ಟೈಮ್ ಆಯಿತು ನಮ್ಮದು ಈ ಟೆನ್ಷನಲ್ಲಿ ನಾವು ಎಲ್ಲಿ ಕೂಡ ಫ್ಯಾಮಿಲಿ ಹೋಗಲಿಲ್ಲ, ತುಂಬ ದಿನ ಆಯಿತು. ಹಾಗೆ ಒಂದು ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಬನ್ನಿ.
यारा तेरे सदके इश्क सिखा, मैं तो आई जग तज के इश्क सिखा। मैं तो यारा तेरे सदके इश्क सिखा, मैं तो आई जग तज के इश्क सिखा। जब यार करे परवाह मेरी, मुझे क्या परवाह इस दुनिया की। जग मुझ पे लगाए पाबंदी, मैं हूँ ही नहीं इस दुनिया की।
तुम्ही दिन चढ़े, तुम्ही दिन ढले, तुम्ही हो बंधु सखा तुम्ही। तुम्ही दिन चढ़े, तुम्ही दिन ढले, तुम्ही हो बंधु सखा तुम्ही।
ವಾವ್, ಇಲ್ಲಿ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ಒಳಗೆ ಬರುವಾಗನೇ ಇಲ್ಲಿಯ ಓನರ್ ತುಂಬ ನಗುಮುಖದಿಂದ ನಮಗೆ welcome ಮಾಡಿದರು. ಅವರು ಮೊದಲು ಸೀಸರ್ ಆಫ್ ರೆಸ್ಟೋರೆಂಟಲ್ಲಿ ಗಲ್ಫಲ್ಲಿ ದುಡಿದು ಇವಾಗ ತನ್ನದೇ ಆದ ಉದ್ಯಮಕ್ಕೆ ಅವರು ಕಾಲಿರಿಸಿದ್ದಾರೆ. ಸುಮಾರು ಜನರ ಬಾಯಿಂದ ಕೇಳಿದ್ದೆ ಇಲ್ಲಿ ಶೇಂದಿ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ. ಹಾಗೆ ಒಂದು ಲಾಂಗ್ ಡ್ರೈವ್ ಕೂಡ ಆಗುತ್ತೆ, ಹಾಗೂ ಫ್ಯಾಮಿಲಿಯೊಂದಿಗೆ ಒಂದು ಟೈಮ್ ಸ್ಪೆಂಡ್ ಮಾಡಿದಾಗೆ ಆಗುತ್ತೆ ಅಂತ ಹೇಳಿ ನಾವು ಇಲ್ಲಿ ಬಂದಿದ್ದೀವಿ. ಇವಾಗ ರೆಸ್ಟೋರೆಂಟ್ ನೋಡಿದ ಹಾಗೆ ಹೊರಗಡೆಯಿಂದ ಎಷ್ಟು ಸಣ್ಣಕ್ಕೆ ಕಾಣುತ್ತೆ, ಆದರೆ ಒಳಗಡೆ ತುಂಬ ಸ್ಪೇಷಿಯಸ್ ಆಗಿದೆ. ಹಾಗೂ ಸುಮಾರು ಜನರಿಗೆ ಕೂತ್ಕೊಳ್ಳಿಕ್ಕೆ ಡೈನಿಂಗ್ ಫೆಸಿಲಿಟಿ ಇದೆ ಇಲ್ಲಿ. ಅಟ್ಲೀಸ್ಟ್ ಒಂದು 100 ಜನ ಕೂತ್ಕೊಳ್ಬೋದು, ಅಷ್ಟು ಜಾಗ ಇದೆ ಇಲ್ಲಿ. ಒಳಗಡೆ ಎಲ್ಲ ಪೇಂಟಿಂಗ್ ಎಲ್ಲ ನೋಡ್ಬೋದು ನೀವು. ನಿಮಗೆ ಫೋಟೋಗ್ರಾಫಿಗೆ, ರೀಲ್ಸಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿದೆ. ಫ್ಯಾಮಿಲಿಯೊಂದಿಗೆ ಬಂದರೆ ಮಕ್ಕಳಿಂದ ಹಿಡಿದು ಎಲ್ರಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಇದು. ಒಳಗೆ ಹೋದಷ್ಟು ಹೋದಷ್ಟು ದೊಡ್ಡದಾಗಿ ಕಾಣ್ತಾ ಉಂಟು ಇಲ್ಲಿ. ಈ ಸೈಡ್ ನೋಡಿದರೆ AC room ಕೂಡ ಇದೆ. ಅಂದರೆ ನಾನ್ AC ಹಾಗೂ AC ಎರಡು ಕೂಡ ಹಾಗಾದರೆ ಇಲ್ಲಿ ಇದೆ ಅಂತ ಆಯಿತು. ಫಸ್ಟಿಗೆ ನಾವು AC ರೂಮಲ್ಲೇ ಕೂತ್ಕೊಳ್ಳೋಣ ಅಂತೇಳಿ ಎನಿಸಿದ್ವಿ, ಆದರೆ ಇನ್ನೊಂದು ರೂಮ್ ನೋಡುವಾಗ ನಾನೀಗ ತೋರಿಸ್ತೀನಿ ನಿಮಗೆ, ಇದಕ್ಕಿಂತ ಚೆನ್ನಾಗಿದೆ. ಅದರ ಪೇಂಟಿಂಗ್ ಎಲ್ಲ ತುಂಬ ಇಷ್ಟ ಆಯ್ತು ನಮಗೆ. ಹಾಗಾಗಿ ನಾವು ಅಲ್ಲೇ ಕೂತ್ಕೊಂಡ್ವಿ. ಡ್ಯಾಡಿಗೆಲ್ಲ ಅಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳಿದರು, ಹಾಗೆ ಅಲ್ಲೇ ಕೂತ್ಕೊಂಡ್ವಿ. ದೊಡ್ಡದುಂಟು ಪ್ಲೇಸ್ ಇಲ್ಲಿ ನೋಡ್ಬೋದು. ಅಂದರೆ ದೊಡ್ಡ ಫ್ಯಾಮಿಲಿ ಆದರೆ ಗೆಟ್ ಟುಗೆದರ್ ಎಲ್ಲ ಇದೆ, ಆದರೆ ಸಣ್ಣ ಪಾರ್ಟಿ ಮಾಡೋದಾದರೆ ಇಲ್ಲಿ ಮಾಡ್ಬೋದು, ಯಾರ್ದು ಕಿರಿಕಿರಿ ಇಲ್ಲ. ಚೆನ್ನಾಗಿದೆ ಮಾತ್ರ ಪ್ಲೇಸ್ ಕೂಡ.
ತುಂಬ ಒಳ್ಳೇದಿದೆ ಪ್ಲೇಸ್. ಅಂದರೆ ಎಷ್ಟು ಮಂದಿ ಬಂದರೂ ಇದು ಮಾಡ್ಬೋದಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಎಲ್ಲರೂ ತಮ್ಮ ತಮ್ಮ ಸೀಟ್ ತಗೊಳ್ಳಿ.
ಓಕೆ, ಇಲ್ಲಿ ಬಂದು ಫ್ಯಾಮಿಲಿಗಂತೂ ತುಂಬ ಖುಷಿ ಆಯಿತು. ಅವ್ರಿಗೆ ಖುಷಿ ಆದರೆ ನಮಗೂ ಖುಷಿ ಅಲ್ವಾ? ಬಂದಕ್ಕೊಂದು ಸಾರ್ಥಕ ಆಯಿತು ಅಂತ ಹೇಳಿ ಅನಿಸ್ತು ನನಗಿಲ್ಲಿ.
ಮ್ಯಾವ್ ಮಿಯಾವ್ ಬೇಕು, ಸ್ವಲ್ಪ ಹಾಲು ನೆಕ್ಕು.
ಅಯ್ಯೋ.
ವಾವ್, ಶೇಂದಿಯನ್ನು ಮಣ್ಣಿನ ಪಾತ್ರೆಯಲ್ಲೇ ಕೊಡ್ತಾರೆ ಹಾಗೂ ಫ್ರೆಶ್ ಶೇಂದಿ ಅಂತ ಹೇಳಿದರು. ಈಗ ಕುಡಿದು ನೋಡಬೇಕಷ್ಟೇ.
ಓಕೆ, ನಮಗೆ ಬಂತು ಇವಾಗ ಶೇಂದಿ ಟೋಡಿ. ಇದು ತೆಂಗಿನಕಾಯಿದ್ದು, ತೆಂಗಿನ ಮರದ್ದು, ತೆಂಗಿನ ಮರದ್ದು ಫ್ರೆಶ್ ಇದೆ ಅಂತೆ, ಇವಾಗ ತಾನೇ ಬಂದಿದಂತೆ.
ಅವ್ರು ತೆಗೆದು ತಂದದ್ದು.
ಸೂಪರ್ ಇದೆ, ತುಂಬ ಸೂಪರ್ ಇದೆ, ಚೆನ್ನಾಗಿದೆ.
ಸ್ವೀಟ್ ಇದೆ.
ಓಕೆ, ಇದರೊಂದಿಗೆ ಇಲ್ಲಿದ್ದು ಏನೆಲ್ಲ ಫುಡ್ ಉಂಟು ಅದು ಕೂಡ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. ಚಿಯರ್ಸ್. ಓಕೆ, ನೋಡಿ ಮುರು ಮೀನು ಫ್ರೈ ಮಾಡಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ನೋಡಿ. ಅದನ್ನು ಕರೆಕ್ಟ್ ಕಟ್ ಮಾಡಿ ಮಧ್ಯದಲ್ಲಿ ಫ್ರೈ ಮಾಡಿದ್ದಾರೆ ಇರಬೇಕು, ಅಥವಾ ಹಾಗೇನಾ ದೊಡ್ಡದು ಇದು?
ಇಲ್ಲ, ಕಟ್ಟ ಅಂತದು.
ಇಲ್ಲ, ದೊಡ್ಡದು ಹಾಗೆ ಉಂಟಾ ಅಂತ, ದೊಡ್ಡದುಂಟಾ ಅಂತ ಗೊತ್ತಿಲ್ಲ.
ಹೀಗೆ
ಚೆನ್ನಾಗಿದೆ, ಟೇಸ್ಟ್ ನೋಡೋಣ. ಚೆನ್ನಾಗಿದೆ, ಫ್ರೆಶ್ ಇದೆ ಮೀನು.
ಚೆನ್ನಾಗಿದೆ,
ಟೇಸ್ಟ್ ಇದೆ ಅಲ್ಲ?
ಒಳ್ಳೆ ಟೇಸ್ಟ್ ಉಂಟು.
ಒಳ್ಳೆ ಫ್ರೆಶ್ ಮೀನು, ಒಳ್ಳೆದು.
ಮಸಾಲೆ ಎಲ್ಲ ತುಂಬ ಚೆನ್ನಾಗಿದೆ, ಒಳ್ಳೆ ರೀತಿ ಎಳೆದಿದೆ, ಟೇಸ್ಟ್ ಇದೆ ಮೀನು.
ಓಕೆ, ಫಸ್ಟಿಂದಲೇ ಬಂದ ಫುಡ್ ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಶೇಂದಿ ಕೂಡ ತುಂಬ ಟೇಸ್ಟಿ ಆಗಿತ್ತು. ಇಲ್ಲಿ ನಿಮಗೆ ಕೇರಳ ಹಾಗೂ ಕರಾವಳಿ ಭಾಗದ್ದು ಎಲ್ಲ ಕೂಡ ರೆಸ್ಟೋರೆಂಟಲ್ಲಿ ಸಿಗುವಂಥ ಐಟಮ್ಸ್ ಇಲ್ಲಿ ಸಿಗುತ್ತೆ. ಸೀ ಫುಡ್, ಮಟನ್, ಚಿಕನ್ ಎಲ್ಲ ಕೂಡ ಇದೆ ಇಲ್ಲಿ.
ಚೆನ್ನಾಗಿದೆ, ಸ್ವಲ್ಪ ಪುದೀನ ಫ್ಲೇವರ್ ಎಲ್ಲ ಉಂಟು, ಹಾಗೂ ಸ್ವಲ್ಪ ಬಿಡು ಬಿಡು ಉಂಟು, ಚೆನ್ನಾಗಿದೆ.
ಓಕೆ, ಇದು ಸ್ಪೆಷಲ್ ಕಬಾಬ್ ಅಂತೆ ನೋಡಿ. ಚೆನ್ನಾಗಿದೆ, ಟೇಸ್ಟ್ ಇದೆ. ಕಬಾಬ್ಗೆ ಸ್ವಲ್ಪ ಇದೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ.
ನಿಮಗೆ ಗೊತ್ತಿರುವ ಹಾಗೆ ನನಗೆ ರೆಸಿಪಿ ನೋಡೋದು ಮಾಡೋದೆಲ್ಲನೂ ಇಷ್ಟ. ಹಾಗಾಗಿ ಅವರ ಕಿಚನ್ ಒಳಗೆ ನಾವು ಹೋಗಿದ್ವಿ ಕ್ಯಾಮರಾ ಇಟ್ಕೊಂಡು, ಏನು ಮಾಡ್ತಾರೆ ನೋಡೋಣ ಅಂತೇಳಿ. ಚಿಕನ್ ಉರುವಲ್ ನಮ್ಮ ಮುಂದೆ ಅವರು ಮಾಡಿ ತೋರಿಸಿದ್ರು. ತುಂಬ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವಿಲ್ಲಿ. ನೀವು ಟೇಸ್ಟ್ ಮಾಡಿ ನಾನು ಹೇಳ್ತೀನಿ. ಪ್ರೆಸೆಂಟೇಷನ್ ಅದು ಇದೆಲ್ಲನೂ ಚೆನ್ನಾಗಿದೆ. ಈಗ ನೋಡೋಣ ಯಾವ ರೀತಿ ಟೇಸ್ಟ್ ಇದೆ ಅಂತ ಹೇಳಿ.
ಚಿಕನ್ ಉರುವಲ್. ಚೆನ್ನಾಗಿದೆ. ಸ್ವಲ್ಪ ಸ್ಪೆಷಲ್ ರೀತಿಯಲ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಂದರೆ ನೀರುಳ್ಳಿ ಎಲ್ಲ ಫ್ರೈ ಮಾಡಿ ಹಾಕಿದಾರಲ್ಲ, ತುಂಬ ಟೇಸ್ಟಿಯಾಗಿದೆ ಇದು, ಸೂಪರ್ ಇದೆ. ಇಲ್ಲಿ ತುಂಬ ಸ್ಪೆಷಲ್ ಟಾಡಿ ಎಲ್ಲ ಸಿಗುತ್ತೆ ನಿಮಗೆ, ಫ್ಲೇವರ್ಡ್ ಕೂಡ ಸಿಗುತ್ತೆ, ಹಾಗೂ ಟಾಡಿ ಶೇಕ್ ಕೂಡ ಇದೆ, ಸೂಪ್ಸ್ ಇದೆ, ಮತ್ತು ವೆಜ್ ಚಿಕನ್ ಸ್ಟಾರ್ಟರ್ ಇದೆ, ಮಟನ್ ಇದೆ, ಹಾಗೂ ಚೈನೀಸ್ ಮೆನು ಇದೆ, ಆದರೆ ಚೈನೀಸ್ ಕೂಡ ಇದೆ, ಗೀ ರೋಸ್ಟ್ ಸ್ಪೆಷಲ್ಸ್ ಇದೆ. ಆಮೇಲೆ ಸುಮಾರು ಉಂಟು ಇದರಲ್ಲಿ. ಬೇರೆ ನಿಮಗೆ ತಿನ್ನಬೇಕಾದ್ರೆ ರ್ಯಾಬಿಟ್ ಇದ್ದಿದೆ ಇದರಲ್ಲಿ, ಕೇರಳ ಸ್ಪೆಷಲ್ಸ್ ಇದೆ, ಇಲ್ಲಿದೆ ಸಿಗ್ನೇಚರ್ ಡಿಶ್ ಕೂಡ ಇದೆ. ಹಾಗೂ ಕೇವಲ ಇದು ಮಾತ್ರ ಅಲ್ಲ, ಸೀ ಫುಡ್ ಕೂಡ ಇದೆ ತುಂಬ. ಅಂದರೆ ನಿಮಗೆ ತವಾ, ರವಾ, ಮಸಾಲ ಫ್ರೈ ಅದೆಲ್ಲ ಉಂಟು ಇಲ್ಲಿ. ಉಪ್ಪು ಮುಂಚಿ, ಪುಳಿ ಮುಂಚಿ, ಮತ್ತು ಇನ್ನೊಂದು ಸ್ಪೆಷಲ್ ನೀರು ದೋಸೆ, ಚಪಾತಿ, ಪುಂಡಿ. ಇಲ್ಲಿದ್ದು ಪುಂಡಿ ಸ್ಪೆಷಲ್ ಕೂಡ ಉಂಟು. ಚಿಕನ್ ಪುಂಡಿ, ಮರವಾಯಿ ಪುಂಡಿ ಅದು ಕೂಡ ಸಿಗುತ್ತೆ. ಮತ್ತು ರೈಸಲ್ಲಿ ನಿಮಗೆ ಬಾಯ್ಲ್ಡ್ ರೈಸ್, ಬಿರಿಯಾನಿ ರೈಸ್ ಎಲ್ಲ ಕೂಡ ಸಿಗುತ್ತೆ. ಓಕೆ, ಅಂದರೆ ಡೆಸರ್ಟಲ್ಲಿ ನಿಮಗೆ ಗುಲಾಬ್ ಜಾಮೂನ್ ಉಂಟು ಇಲ್ಲಿ. ಹಾಗೆ ಇದೆಲ್ಲ ಉಂಟು ಮೆನು ಅಲ್ಲಿ.
ಸ್ವಿಗ್ಗಿ, ಝೊಮ್ಯಾಟೊ ಆನ್ಲೈನ್ ಆರ್ಡರ್ ಕೂಡ ನೀವಿಲ್ಲಿ ಕೊಡ್ಬೋದು.
ಯಾವುದದು?
ಬಂಗುಡೆ, ಬಂಗುಡ ತವಾ ಫ್ರೈ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಫ್ರೆಶ್ ಇದೆ ಎಲ್ಲ ಮೀನು ಕೂಡ ಅಲ್ಲ, ಚೆನ್ನಾಗಿದೆ. ಇಲ್ಲೇ ಅಲ್ಲ ಸಿಗುದು, ತಂದು ಬರೋದು ಫ್ರೈ ಮಾಡುದಾ ಅಂತ. ಹಾಂ, ಅದೇ.
ಕ್ರಿಸ್ಪಿಯಾದ ಪ್ರಾನ್ಸ್ ಬಂದಿದೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಅದರೊಂದಿಗೆ ನಾವು ಮತ್ತೆ ತರಿಸಿದ್ವಿ ಇಲ್ಲಿ ಮರವಾಯಿ ಪುಂಡಿ, ಕರಾವಳಿ ಸ್ಪೆಷಲ್.
ಬೆಚ್ಚ ಬೆಚ್ಚ ಮರವಾಯಿ ಪುಂಡಿ ಬೋಡಾ.
ಚೆನ್ನಾಗಿದೆ ಎಲ್ಲ ನೋಡಿ, ಡಿಫ್ರೆಂಟ್ ಟೇಸ್ಟ್ ಚೆನ್ನಾಗಿದೆ. ಓಕೆ, ಫಿಶ್ ಡಿಸ್ಕೋ ರವಾ ಫ್ರೈ ನೋಡಿ, ವಾವ್, ಖಡಕ್ ಉಂಟು ನೋಡಿ, ಜ್ಯೂಸಿ ಜ್ಯೂಸಿ ಇದೆ. ಸೂಪರ್ ಇದೆ, ಚೆನ್ನಾಗಿದೆ. ಓಕೆ, ಇದು ಚಿಕನ್ ಸ್ಪೆಷಲ್ ಅಂತ ಇಲ್ಲಿದವರದ್ದು ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಕ್ಯಾಶ್ಯೂ ನಟ್ ಎಲ್ಲ ಹಾಕಿದ್ದಾರೆ, ಹಾಗೂ ಒಂದು ಮೊಟ್ಟೆ ಕೂಡ ಇಟ್ಟಿದ್ದಾರೆ ಫ್ರೈ ಮಾಡಿ ನೋಡಿ, ಬುಳ್ಕು ಬುಳ್ಕು. ಚೆನ್ನಾಗಿದೆ. ಓಕೆ, ಊಟ ಆಯಿತು ನಮ್ಮದು, ಹೊಟ್ಟೆ ಟೈಟ್ ಆಯಿತು. ಇನ್ನೂ ಕೂಡ ಆರ್ಡ್ರ್ ಕೊಟ್ಟಿದ್ವಿ, ಆದರೆ ಮತ್ತೆ ಕ್ಯಾನ್ಸಲ್ ಮಾಡಿದ್ವಿ. ಚಿಕನ್ ಪುಂಡಿ ಅದೆಲ್ಲ ಹೇಳಿದ್ವಿ, ಪ್ರಾನ್ಸ್ ಇದು ಮತ್ತೆ ಎಂತ ಇದು ಬೊಂಡಾಸ್ ಎಲ್ಲ. ಆದರೆ ಎಲ್ಲರ ಹೊಟ್ಟೆ ಇಲ್ಲಿ ಟೈಟ್ ಆಯಿತು ಊಟ ಮಾಡಿ. ಅಂದರೆ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ ಇವರದ್ದು. ಹಾಗೆ ಹಾಗೂ ನೀವು ಕೂಡ ಖಂಡಿತ ವಿಸಿಟ್ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಇಲ್ಲಿಯ ಊಟ. ನಾನು ಎಲ್ಲಿ ಹೇಳಿದ್ದೀನಿ ಅಲ್ಲೆಲ್ಲ ಹೋಗಿದ್ದೀರಾ ನೀವು, ಟೇಸ್ಟ್ ಮಾಡಿದ್ದೀರಾ. ಇಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಹಾಗೂ ನಾನು ಹೇಳಿದಾಗೆ ಟಾಡಿಯಲ್ಲಿ ಇವರದ್ದು ಯಾವುದೇ ರೀತಿಯ ಮಿಕ್ಸಿಂಗ್ ಇಲ್ಲ, ತುಂಬ ಪ್ಯೂರ್ ಕೊಡ್ತಾರೆ ಹಾಗೂ ತುಂಬ ಟೇಸ್ಟ್ ಇದೆ ಹಾಗೂ ತುಂಬ ಫ್ಲೇವರ್ಸ್ ಕೂಡ ಇದೆ. ಹಾಗಾಗಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಹಾಗೂ ಫುಡ್ ಕೂಡ ತುಂಬ ಚೆನ್ನಾಗಿದೆ. ವೆಜ್ ತಿನ್ನುವರಿಗೆ ವೆಜ್, ನಾನ್ ವೆಜ್ ತಿನ್ನುವರಿಗೆ ನಾನ್ ವೆಜ್, ಮಟನ್ ಎಲ್ಲ ಕೂಡ ಇದೆ. ಹಾಗೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ನಾನು ಇದರದ್ದು ಫುಲ್ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹೇಗಾಯಿತು ನಿಮಗೆಲ್ಲ ಊಟ? ಸೂಪರ್ ಇತ್ತಾ? ಹೊಟ್ಟೆ ಟೈಟ್ ಆಯ್ತಾ?
Full tight.
Okay, thank you. ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಓಕೆ, ಇಲ್ಲಿಯ ನಮ್ಮ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೂಳೂರು ಜಂಕ್ಷನ್ನಲ್ಲಿ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಈ ಟಾಡಿ ಪ್ಯಾಲೇಸ್ ಬರುತ್ತೆ ನಿಮಗೆ.
ಒಲವೆಂಬಲತೆಯು ತಂದಂತ ಹೂವು, ಮುಡಿಯೇರೆ ನಲಿವು, ಮುಡಿಜಾರೆ ನೋವು, ಕೈಗೂಡಿದಾಗ ಕಂಡಂತ ಕನಸು.
ಓಕೆ, ಈಗ ನಾವೊಂದು ಕಡೆ, ನಾವೊಂದು ತೀರ, ನೀವೊಂದು ತೀರ, ಮನಸ್ಸು ಮನಸ್ಸು ದೂರ, ಹೃದಯ ಭಾರ. ಎಂತದ?
ಬೆಳಗಿರಲಿ.
ಮಮ್ಮ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.